Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಬರ್ತ್ಡೇ ವ್ಲಾಗ್ ಆ್ಯಂಡ್ ನೆಕ್ಸ್ಟು ಸುಮಾರು ಕ್ಲಿಪ್ಸನ್ನು ತೆಗೆದಿಟ್ಕೊಂಡಿದ್ದೆ, ಅದರದ್ದೆಲ್ಲ ಕಂಬೈನ್ ಆಗಿ ಒಂದು ವ್ಲಾಗ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಸೊ ಮೊದಲನೇದಾಗಿ ನನ್ನ ಮಗನಿಗೆ ಬರ್ತ್ಡೇ ವಿಶ್ ಮಾಡಿದಂಥ ನಿಮ್ಮೆಲ್ಲರಿಗೂ ತುಂಬ thanks. ಹಾಗೆ ಬಂದು ಬರ್ತ್ಡೇ ವ್ಲಾಗ್ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗೋಯಿತು, ಹಾಗಾಗಿ ಇದೇ ವಿಡಿಯೋದಲ್ಲೇ ಇನ್ಕ್ಲೂಡ್ ಮಾಡಿದ್ದೀನಿ. ಹಾಗೆ ನನ್ನ ಮಗನಿಗೆ ಏನು ಗಿಫ್ಟ್ ಕೊಟ್ಟೆ ಆ್ಯಂಡ್ ನೆಕ್ಸ್ಟ್ ಬಂದು ಯಾವ ರೀತಿ ಸೆಲೆಬ್ರೇಷನ್ ಹೋಯಿತು ಅನ್ನೋದೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ಬಂದು ಒಂದು ಫಸ್ಟ್ ರೆಸಿಪಿ ಬಂದು ಚಿಕನ್ ಸಾಂಬಾರಿಗೆ ಇತ್ಕಿದ ಅವರೆಬೇಳೆ ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಾಗಿ ಈರುಳ್ಳಿ ಮತ್ತು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಅದ್ರ ಜೊತೆಗೆ ಚಕ್ಕೆ ಲವಂಗ, ನೆಕ್ಸ್ಟ್ ಬಂದು ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ಎಣ್ಣೆಲಿ ಬಾಡಿಸ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಹಸೆ ವಾಸನೆ ಹೋಗುವವರೆಗೂ ಬಾಡಿಸ್ಕೊಂಡು ಅದ್ರ ಜೊತೆಗೆ ಪಕ್ಕದಲ್ಲೇ ಒಂದು ಸ್ವಲ್ಪ ಒಂದು ವೆಸಲ್ ಇಟ್ಟು ಅದ್ರ ಜೊತೆಗೆ ಒಂಚೂರು ಎಣ್ಣೆ ಹಾಕಿ ಇತ್ಕಿಟ್ಕೊಂಡಂತಹ ಅವರೆಬೇಳೆಯನ್ನು ಒಂಚೂರು ಹಾಕಿ ಉಪ್ಪು ಹಾಕಿ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಫಸ್ಟ್ ಹುರ್ ಹುರ್ಕೋಬೇಕು ಹಸೆ ವಾಸನೆ ಒಂದು ಹಾಫ್ ಹೋಗೋವರೆಗೂ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ತಟ್ಟೆ ಮುಚ್ಚಿ ಉಪ್ಪು ಹಾಕಿ ಬೇಯಿಸಿದ್ರೆ ಚಿಕನ್ ಸಾಂಬಾರ್ಗೆ ಹಾಕೋ ಹಾಕೋದಕ್ಕೆ ಒಂದು ಹಾಫ್ ಕುಕ್ ಆಗಿರಬೇಕು. ಸ್ವಲ್ಪ ಸಾ ಧನಿಯಾ ಪುಡಿ ಹಾಕಿಬಿಟ್ಟು ನಾನು ಅದನ್ನು ಇಳಿಸಿಟ್ಕೊಂಡೆ ಮಸಾಲೆನ. ಈಗ ಇನ್ನೊಂದು ತಪ್ಪಲೆಗೆ ಒಂದು ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿಬಿಟ್ಟು ನಾವೇನು ಚಿಕನ್ ಹಾಕ್ತೀವಿ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಒಂದು ಸ್ವಲ್ಪ ಬೆಂದ ಮೇಲೆ ರುಬ್ಬಿಟ್ಟಿಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕಿ ಅರ್ಧ ಬೆಂದಿರುವಂತಹ ಇತ್ಕಿದ ಅವರೆಬೇಳೆಯನ್ನು ಹಾಕಿ ಎಷ್ಟು ಬೇಕೋ ನೀರು ಉಪ್ಪು ನೋಡಿಕೊಂಡು ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಒಂದು ಸೂಪರ್ ಅಂತ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಮುದ್ದೆಗೆ, ಇಡ್ಲಿಗೆ, ರೈಸ್ಗೆ ಎಲ್ಲನೂ ಒಂದು ಒಳ್ಳೆ ಕಾಂಬಿನೇಷನ್ ಆಗಿ ನಾವು ಸರ್ವ್ ಮಾಡ್ಬೋದು. ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ವಿಶೇಷವಾಗಿ ನಾವು ಬಂದು ನಾಟಿ ಕೋಳಿ ಸಾಂಬಾರಲ್ಲಿ ಹಾಕ್ತೀವಿ. ನಾರ್ಮಲ್ ಚಿಕನ್ಗೂ ಅಷ್ಟೇ ಈ ರೀತಿ ಸಾರು ಮಾಡ್ಕೊಂಡು ತಿಂದರೆ ಅಷ್ಟೇ ಡಿಫ್ರೆಂಟ್ ಸ್ಟೈಲಲ್ಲಿರುತ್ತೆ. ಸಾ ನಾ ಚಿಕನ್ ತಿಂದಂಗೆ ಅನಿಸಲ್ಲ ನಮಗೆ. ಡ್ರೆಸ್ಗಳು ಡ್ರೆಸ್ಸು ಒಂದೆರಡು ಹಾಫ್ ಪ್ಯಾಂಟ್ ಅಂತೆಲ್ಲ ಹೇಳ್ತಾರಲ್ಲ, ಸೊ ಅದು ಎಲ್ಲನೂ ಗಿಫ್ಟ್ ಮಾಡಿದ್ಲು. ಸೊ ತುಂಬಾ ಖುಷಿ ಆಯಿತು. ನನ್ನ ಮಗನಿಗೆ ಗಿಫ್ಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಬಂದು ಅವನು ಅದನ್ನು ತುಂಬಾ ಖುಷಿ ಖುಷಿಯಾಗಿ ನೋಡ್ತಾ ಇದ್ದ.
ஆண்டவரே சுவாமி, நம்பிக்கை உள்ள தேவன் ஆண்டவரே, யார் எது கேட்டாலும் தேவா நீ கொடுக்குற கடவுளா இருக்கிறீர் ஆண்டவரே. அதுக்காக நன்றி சுவாமி. இந்த மாலை வேளைக்காக, இந்த ராத்திரி வேளைக்காக கூட ஆன கொடி ஸ்தோத்திர ராஜா.
ಹಾಗೆ ನಮ್ಮಮ್ಮ ಬಂದು ಪ್ರೇಯರೆಲ್ಲ ಮುಗಿಸಿದಾದಮೇಲೆ ಕೇಕನ್ನು ಕಟ್ ಮಾಡಿಸಿದ್ವಿ. ಮನೆಯವರು ತುಂಬ ಬ್ಯುಸಿ ಇದ್ದರು, ಹಾಗಾಗಿ ಬರ್ತ್ಡೇಗೆ ಅಟೆಂಡ್ ಆಗೋಕ್ಕಾಗಲಿಲ್ಲ. ಸೊ ನಮಗೆ ಜೊತೆಯಲ್ಲೇ ಇದ್ದರು ಆಫ್ಟರ್ನೂನ್ವರೆಗೂ. ಆಮೇಲೆ ಅವರು ಕೆಲಸ ಇದೆ ಅಂತ ಹೋದರು. ಹಾಗಾಗಿ ಮಗುಗೆ ಲೇಟ್ ಮಾಡ್ಸೋದು ಬೇಡ ಅಂತ ಹೇಳಿ ನಮ್ಮಮ್ಮನ, ನಮ್ಮಪ್ಪನ ಮತ್ತು ನಾವಿದ್ವಿ ಜೊತೇಲಿ. ನಾವು ಕೇಕ್ ಕಟ್ ಮಾಡಿಸೋವಾಗ ನನ್ನ ಮಗನಿಗೆ ಅಷ್ಟೇ ಖುಷಿ. ಫಸ್ಟಾಗಿ ನಾವು ಏನೇ ಮಾಡೋ ಹಾಗಿದ್ರೂ ನಮ್ಮ ಅಮ್ಮನ ಕೈಯಲ್ಲಿ ಪ್ರೇಯರ್ ಮಾಡಿಸ್ಬಿಡ್ತೀವಿ. ಪ್ರೇಯರ್ ಮಾಡಿಸಿದಾದಮೇಲೆ ಒಂದೊಳ್ಳೆ ಬ್ಲೆಸ್ಸಿಂಗ್ ಸಿಕ್ಕಾದ್ಮೇಲೆ ಏನೇ ಕೆಲಸ ಇದ್ರೂ ಮುಂದುವರ್ಸೋದು. ಅದು ಟ್ರಿಪ್ ಹೋಗೋದೇ ಆಗ್ಬೋದು, ಇಲ್ಲ ಎಲ್ಲಾದರೂ ಹೋಗೋದೇ ಆಗ್ಬೋದು, ಒಂದೊಳ್ಳೆ ಪರ್ಚೇಸ್ ಆಗ್ಬೋದು, ಏನಾನ ಆಗಿರಲಿ ಅಮ್ಮನಿಗೊಂದು ಮಾತು ಹೇಳಿ ಪ್ರೇಯರ್ ಮಾಡೋಕ್ಕೆ ಹೇಳಿನೇ ನಾವು ಮಾಡೋದು. ಅದೊಂಥರ ನಮಗೆ ಒಂದೊಳ್ಳೆ ಬ್ಲೆಸ್ಸಿಂಗ್ ಥರ ಅನಿಸುತ್ತೆ. ಒಂದೊಳ್ಳೆ ಅಂದರೆ ಆ ಕೆಲಸ ತಡೆ ಆಗೋದಿಲ್ಲ ಅನ್ನೋದು ಒಂದು ನಂಬಿಕೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ಹಾಗೆ ಫಾಲೋ ಮಾಡ್ಕೊಂಬಂದಿದ್ದೀನಿ. ಹಾಗೆ ಅಮ್ಮ ಎಲ್ಲ ಪ್ರಾರ್ಥನೆ ಮಾಡಿದ್ದಾದಮೇಲೆ ನಾವು ಮಗು ಕೈಯಲ್ಲಿ ಕೇಕನ್ನು ಕಟ್ ಮಾಡಿಸಿದ್ವಿ. ತುಂಬ ಜನ ಕೇಳ್ತೀರಾ, ನೀವು ಬಂದು ಕ್ರಿಶ್ಚಿಯನಾ ಅಲ್ಲ ಹಿಂದೂನಾ ಈ ರೀತಿ. ಸೊ ನಾನು ಬಂದು ಅಂದರೆ ಅಮ್ಮ ಬ್ಯಾಪ್ಟಿಸಮ್ ತಗೊಂಡಿದ್ದಾರೆ, ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದಾರೆ. ಸೊ ನಾವು ಬಂದು ಆ ರೀತಿ ಎಲ್ಲ ಏನೂ ಇಲ್ಲ, ಜಸ್ಟ್ ಬಿಲೀವರ್ ಅಷ್ಟೇ. ಸೊ ಆಫ್ಟರ್ ಮ್ಯಾರೇಜ್ ಬಂದು ನಾನು ಎರಡು ಕಡೆಯೂ ಅಷ್ಟೇ ನಾನು ತುಂಬಾ ರೆಸ್ಪೆಕ್ಟ್ಫುಲ್ಲಾಗಿರ್ತೀನಿ. ಸೊ ನಮ್ಮ ಮನೆಯವರು ಅಷ್ಟೇ ನನಗೆ ಚರ್ಚಿಗೆ ಕರ್ಕೊಂಡು ಹೋಗ್ತಾರೆ.
ದೇವಸ್ಥಾನಗಳಿಗೆ ಹೋಗ್ತೀವಿ. ನಾವು ಯಾವುದೇ ಕಾರಣಕ್ಕೂ ಅಷ್ಟೇ ಪಾರ್ಶಿಯಾಲಿಟಿ ಅನ್ನೋದೇನೂ ಇಲ್ಲ. ಸೊ ನಮ್ಮ ತಂದೆ ತಾಯಿಯ ನಂಬಿಕೆಯ ಪ್ರಕಾರ ಅವರು ಅದನ್ನು ಫಾಲೋ ಮಾಡ್ತಾರೆ. ನಾವು ಅಷ್ಟೇ ಯಾವುದನ್ನು ಅಷ್ಟೇ ಪಾರ್ಶಿಯಾಲಿಟಿ ಮಾಡದೆ ನಾವು ನಂಬ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಮನೆಯವರು ಚರ್ಚಿಗೆ ಬರ್ತಾರೆ, ನಾನು ಕೂಡ ಅಷ್ಟೇ ದೇವ್ರ ಹತ್ರ ಒಂದೊಳ್ಳೆ ನಂಬಿಕೆ ಆಗಿರ್ತೀನಿ, ದೇವಸ್ಥಾನಗಳಿಗೆ ಹೋಗ್ತೀವಿ. ಸೊ ನಾವು ಯಾವುದನ್ನು ಅಷ್ಟೇ ಇದು ಅದು ಅಂತೆಲ್ಲ ಪಾರ್ಶಿಯಾಲಿಟಿ ಇಲ್ಲ. ಹಾಗಾಗಿ ಈ ಥರ ಕ್ವೆಶನ್ ಕೇಳೋರಿಗೆ ಇದೊಂದು ಆನ್ಸರ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಬಂದು ಹರಿಬರಿಯಲ್ಲಿ ಸ್ಯಾರಿಯನ್ನು ಹಾಕ್ಕೊಂಡಿದ್ದೆ, ಸರಿಯಾಗಿ ಕೂಡ ರೆಡಿ ಆಗೋಕ್ಕಾಗಿರಲಿಲ್ಲ. ಯಾಕಂದರೆ ಅಡುಗೆ ಮಾಡಿಕೊಂಡು ಇರತ್ತಲ್ವ, ಬರ್ತ್ಡೇ ಅಂತಿದ್ರೆ ಒಂದು ಮನೇಲಿ ಕೆಲಸ ಅನ್ನೋದು. ಹಾಗಾಗಿ ನಾವು ಜಾಸ್ತಿ ಚೆನ್ನಾಗಿ ರೆಡಿ ಆಗೋಕ್ಕಾಗಲಿಲ್ಲ. ಸಿಂಪಲಾಗಿ ರೆಡಿಯಾಗಿ ಮಗುಗೆ ಕೇಕನ್ನು ಕಟ್ ಮಾಡಿಸಿದ್ದು.
ಇದಾದಮೇಲೆ ನಾನು ಕೂಡ ನನ್ನ ಮಗನಿಗೆ ಒಂದು ಒಳ್ಳೆ ಗಿಫ್ಟನ್ನು ಬಂದು ಒಂದು ವಾರಕ್ಕೆ ಮುಂಚೆನೇ ಬಂದು ಆರ್ಡ್ರ್ ಮಾಡಿದ್ದೆ ಅಮೆಝಾನಲ್ಲಿ. ಹೇಳ್ಕೊಂಡೇ ಇರಲಿಲ್ಲ, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದೇ ಥರ ಗಿಫ್ಟ್ ನಾನು ತಂದಿರ್ತೀನಿ, ತರಿಸಿರ್ತೀನಿ ಅಂತ. ಸೊ ತುಂಬಾ ಸರ್ಪ್ರೈಸ್ ಆದ ನನ್ನ ಮಗ, ನೋಡಿಬಿಟ್ಟಂತೂ ತುಂಬಾ ಖುಷಿಯಾದ. ನೀವು ಕೂಡ ನಾನು ಏನು ಗಿಫ್ಟ್ ಮಾಡಿದ್ದೀನಿ ಅನ್ನೋದನ್ನು ಗೆಸ್ ಮಾಡಿರ್ತೀರ. ಆ್ಯಕ್ಚುಲಿ ಫಸ್ಟ್ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ಹೇಳಿದ್ದೆ. ಇದನ್ನು ಇನ್ಸ್ಟಾಲ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಗ ತುಂಬಾ ಎಕ್ಸೈಟ್ ಆಗಿಬಿಟ್ಟ. ಮನೇಲಿ ಎಲ್ಲರೂ ಖುಷಿಪಟ್ಟರು. ನಮ್ಮ ಮನೆಯವ್ರಿಗೂ ಅಷ್ಟೇ, ಬಂದಮೇಲೆ ತೋರಿಸ್ತೇನೆ ನಾನು ಅದನ್ನೆಲ್ಲ ಹಾಕಿ ಹೇಗಿತ್ತು ಅಂತ. ಮನೇಲಿ ಒಂದು ಒಳ್ಳೆ ವಾತಾವರಣನೇ ಸೃಷ್ಟಿಯಾಗೋಯ್ತು ಅದರಿಂದ. ಹಾಗಾಗಿ ನಾನು ಇದು ತುಂಬಾ ಲೈಕ್ ಮಾಡಿ ತಗೊಂಡೆ. ಇದು ಬಂದು ಅಮೆಜಾನ್ನಲ್ಲಿ ತಗೊಂಡಿದ್ದು. ಇದ್ರ ಪ್ರೈಸ್ ಬಂದು ಏಳ್ನೂರು ಚಿಲ್ಲರೆ ಅಷ್ಟೇ. ಆದರೆ ಆ ಮಗು ಎಷ್ಟು ಖುಷಿಪಟ್ಟ ಅಂತಂದರೆ, ನನಗೇನೆ ಇದು ಮನೇಲಿ ಯಾರೂ ಇಲ್ದಿದ್ದಾಗ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಇದು ಮನೆಗೆ ಕೊರಿಯರಲ್ಲಿ ಬಂದಿತ್ತು. ಆಗ ಮನೇಲಿ ಹಾಕಿ ನೋಡಿಬಿಟ್ಟು ನನಗೇನೆ ಎಕ್ಸೈಟ್ ಆಗೋಯ್ತು, ಯಾವಾಗಪ್ಪ ಬರ್ತ್ಡೇ ಬರುತ್ತೆ, ಯಾವಾಗಪ್ಪ ನಾನು ರೆಸ್ ಸರ್ಪ್ರೈಸ್ ಮಾಡ್ತೀನಿ ಅನ್ನೋ ಥರ ಅನಿಸ್ಬಿಟ್ಟಿತ್ತು ನನಗೆ. ಸೊ ಆ ಲೆವೆಲ್ಗೆ ಇದು ಗಿಫ್ಟ್ ಇತ್ತು. ನೋಡಿ ನೀವು, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಒಟ್ಟಿನಲ್ಲಿ ಯಾರೂ ಎದುರು ನೋಡಿರಲಿಲ್ಲ ನಾನು ಈ ರೀತಿ ಒಂದು ಗಿಫ್ಟ್ ಕೊಡ್ತೀನಿ ಅಂತ. ನಮ್ಮ ಮನೇಲಿ ಬಂದು ಗೋಲ್ಡ್ ತಂದಿರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಮತ್ತು ಸಿಲ್ವರ್ ತಂದಿರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ರೋ ಕಾರ್ ತಂದಿರ್ತೀನಿ, ರಿಮೋಟ್ ಕಾರ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ನಾನು ಅವ್ರಿಗೆ ಒಂದು ಎರಡು ಮೂರು ದಿವ್ಸಕ್ಕೆ ಮುಂಚೆನೇ ಹೇಳಿದ್ದೆ, ನೀವು ಯೋಚನೆ ಕೂಡ ಮಾಡೋಕ್ಕಾಗಲ್ಲ ಆ ರೀತಿ ಒಂದು ಗಿಫ್ಟನ್ನ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ. ಬಟ್ ಮನೇಲೇ ಒಂದು ರೀತಿ ಒಂದು ಸ್ಪೇಸ್ ಹೇಗಿರುತ್ತೆ ಆ ಲೆವೆಲ್ಗೆ ಬಂದು ವಾತಾವರಣ ಆ ರೀತಿ ಅನ್ನಿಸ್ತು ಮನಸ್ಸಿಗೆ. ಯಾಕಂದರೆ ಲೈಟೆಲ್ಲ ಫುಲ್ಲು ಆಫ್ ಮಾಡಿಬಿಟ್ಟು ಇದು ಬಂದು ಡೈರೆಕ್ಟಾಗಿ ಕಾಣಿಸ್ತಾ ಇದೆ. ಬಟ್ ಅದನ್ನು ನಾನು ಒಂಚೂರು ಮೇಲಕ್ಕೆ ಮಾಡಿದಾಗ ಫುಲ್ ಬ್ಲೂ ಕಲರಲ್ಲಿ, ಪರ್ಪಲ್ ಕಲರಲ್ಲಿ, ಮತ್ತು ನಮಗೆ ಕೆಲವೊಂದು ನಾವು ಟಿ ವಿಯಲ್ಲೆಲ್ಲ ನೋಡಿರ್ತೀವಿ, ಫೋನಲ್ಲೆಲ್ಲ ನೋಡಿರ್ತೀವಿ, ಆಕಾಶದಲ್ಲಿ ಗ್ರೀನ್ ಕಲರಾಗಿ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನೋಡೋದಕ್ಕೇ ಕಲರ್ಫುಲ್ಲಾಗಿರುತ್ತೆ ಅನ್ನೋ ಥರ. ಸೊ ಆ ಥರ ಒಂದು ಇದು ಕ್ರಿಯೇಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಒಂದು ಒಳ್ಳೆ ಈ ರೀತಿ ಒಂದು ಸಿಗತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಬಟ್ ನಾನು ಜಸ್ಟ್ ಗೂಗಲಲ್ಲಿ ಬಂದುಬಿಟ್ಟು ಒಂದು ಹತ್ತು ವರ್ಷದ್ದು ಮಗುಗೆ, ಒಂದು ಬಾಯ್ಗೆ ಏನು ಗಿಫ್ಟೆಲ್ಲ ಕೊಡ್ಬೋದು ಅನ್ನೋ ಐಡಿಯಾಸ್ಗೆ ನಾನು ಬಂದು ಸರ್ಚ್ ಮಾಡಿದ್ದು. ಅದರಲ್ಲಿ ಸೆಕೆಂಡಾಗಿ ರೆಕಮೆಂಡ್ ಆಗಿದ್ದು ನನಗಿದೇನೆ. ಯಾಕಂದರೆ ಸುಮಾರು ಜಾಮಿಟ್ರಿ ಬಾಕ್ಸು ಮತ್ತು ರಿಮೋಟ್ ಕಾರ್ ಈ ರೀತಿ ಎಲ್ಲನೂ ರೆಕಮೆಂಡ್ ಆಯಿತು. ಬಟ್ ಇದು ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಮಗೆ ಸ್ಪೆಷಲ್ ಅಕೇಶನ್ಸಲ್ಲಿ ನಾವು ಈ ರೀತಿ ಹಾಕೋಬೋದು, ಈ ರೀತಿ ಫುಲ್ಲಾಗೆ ಮನೆಯಲ್ಲಿ ಕ ಲೈಟೆಲ್ಲ ಆಫ್ ಮಾಡಿ ಈ ರೀತಿ ಒಂದು ಅಟ್ಮಾಸ್ಫಿಯರ್ ಥರ ಒಂಥರ ಏನೋ ಒಂಥರ ಖುಷಿ ಸ್ಪೇಸ್ ಥರ ಈ ಒಂದು ವಾತಾವರಣ ಸೃಷ್ಟಿ ಮಾಡ್ಕೋಬೋದಲ್ಲ ಅನ್ನೋ ಕಾರಣಕ್ಕೆ ನಾನು ಇದನ್ನು ತುಂಬ ಯೋಚನೆ ಮಾಡಿ ಇದನ್ನು ಆರ್ಡ್ರ್ ಮಾಡಿದೆ. ಬಟ್ ತುಂಬ ತುಂಬಾ ಚೆನ್ನಾಗಿತ್ತು. ರೂಮ್ಗೂ ಚೆನ್ನಾಗಿರುತ್ತೆ. ಹಾಲಲ್ಲಂತೂ ತುಂಬ ತುಂಬ್ಕೊಂಬಿಟ್ಟಿತ್ತು. ಒಂಥರ ನೋಡಿ ಮ್ಯಾಜಿಕ್ ಥರ ಇತ್ತು ಇದು ನೋಡೋದಕ್ಕೆ. ಯಾರ ಮನೇಲಾದರೂ ಇರ್ಬೋದೇನೋ, ಬಟ್ ನಾನು ಇದೇ ಫಸ್ಟ್ ಟೈಮ್ ಈ ರೀತಿ ನೋಡಿದ್ದು. ಹಾಗಾಗಿ ನಾನು ಇದನ್ನು ಬಂದು ತಗೊಂಡೆ. ಹೇಗಿದೆ ಅಂತ ಹೇಳಿ, ಯಾಕಂದರೆ ಏನು ಗಿಫ್ಟ್ ಕೊಡೋದು ಅಂತ, ಬಟ್ಟೆ ಕೊಟ್ಟೆ ಕೊಡ್ತೀವಿ, ಹೇಗೂ ಕೊಡಿಸ್ತೀವಿ, ಕೇಕ್ ಕೊಡಿಸ್ತೀವಿ, ಜ್ವೆಲ್ಸ್ ಅಂತೂ ಆಲ್ಮೋಸ್ಟಾಗಿ ಏನಾದರೂ ಒಂದು ಕೊಡಿಸೇ ಕೊಡಿಸ್ತೀವಿ. ಬಟ್ ಈ ರೀತಿ ಒಂದು ಖುಷಿಯನ್ನು ಕೊಡೋದು ಬಂದು ಮಕ್ಕಳು ಸಣ್ಣ ಪುಟ್ಟದಲ್ಲೇ ಖುಷಿಯನ್ನು ಕಾಣ್ತಾರೆ. ನಾವು ಎಕ್ಸ್ಪೆನ್ಸಿವ್ ಕೊಡಬೇಕು ಅನ್ನೋದೇನೂ ಇಲ್ಲ. ಬಟ್ ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ ನಾನು ಇದನ್ನು ತೊಗೊಂಡು ಬಂದಿದ್ದಿದ್ದು. ಆಮೇಲೆ ನಾನು ಅವ್ರಿಗೆ ವೀಡಿಯೋ ಕಾಲ್ ಮಾಡಿದ್ದೆ, ವೀಡಿಯೋ ಕಾಲಲ್ಲಿ ತೋರಿಸ್ದೆ, ತುಂಬಾ ಎಕ್ಸೈಟ್ ಆದರು ಅವರು ಕೂಡ. ಸೊ ನಮಗೆ ಏನೋ ನಮ್ಮ ಕೈಲಿ ಆಗಿದ್ದು ನಾವು ಮಾಡಬೇಕಲ್ವ, ಒಂದು ರೀತಿ ಎಲ್ಲರೂ ಖುಷಿ ಪಡೋ ಥರ, ಮಗುನೂ ಖುಷಿ ಪಡೋ ಥರ ಇರಬೇಕು. ಬಟ್ ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು, ತುಂಬ ಚೆನ್ನಾಗಿ ಅನ್ನಿಸ್ತು. ಫಸ್ಟ್ ಫಸ್ಟ್ ಏನೋ ಒಂಥರ ಅನ್ನಿಸ್ತು, ಬಟ್ ನೈಟಲ್ಲಿ ಹಾಕಿದಾಗ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದು ಬಂದು ಬಂದು ಹೋಗ್ತಿದ್ದಿದ್ದು ಲೈಟ್ಸು ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಬರ್ತ್ಡೇ ಎಲ್ಲ ಮುಗಿದ ಮೇಲೆ ನಮಗೂ ಈಗ ಬೇರೆ ಟ್ಯಾನ್ ಬೇರೆ ಆಗಿಬಿಟ್ಟಿತ್ತು ಸ್ಕಿನ್ನೆಲ್ಲನೂ. ಒಂಚೂರು ಬಿಸಿಲಿಗೆ ಹೋಗಿ ಬಂದರೆ ಸಾಕು ಸಿಕ್ಕಾಪಟ್ಟೆ ಟ್ಯಾನ್ ಆಗುತ್ತೆ. ಹಾಗಾಗಿ ಮುಲ್ತಾನಿ ಮಿಟ್ಟಿ ಇತ್ತು, ಯಾಕೆ ಇದನ್ನು ವೇಸ್ಟ್ ಮಾಡಬೇಕು ಅಂಥೇಳಿ ಮುಲ್ತಾನಿ ಮಿಟ್ಟಿನ ಒಂದು ಸ್ಪೂನಷ್ಟು ತೊಗೊಂಡು ನಾನು ಒಂಚೂರು ನೀರಲ್ಲೇ ಬೆರೆಸಿ ಫೇಸ್ಗೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಲು ಹಾಕ್ಬೋದು, ಮೊಸರು ಹಾಕ್ಬೋದು, ರೋಸ್ ವಾಟ್ರ್ ಹಾಕ್ಬೋದು. ಬಟ್ ನಾನು ಬಂದು ಇದಕ್ಕೆ ಏನನ್ನು ಸೇರಿಸ್ತಲ್ಲ, ಜಸ್ಟ್ ಪ್ಲೈನ್ ವಾಟ್ರ್ ಹಾಕ್ಬಿಟ್ಟು ಅದನ್ನೊಂದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟು, ನೆಂದ ಮೇಲೆ ಫೇಸ್ಗೆ ಜಸ್ಟ್ ಅಪ್ಲೈ ಮಾಡಿ ಮೈಲ್ಡ್ ಮಸಾಜ್ ಕೊಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷವರೆಗೂ ಫ್ಯಾನ್ ಗಾಳಿ ಕೆಳಗಡೆ ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸ್ನ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು, ಫೇಸ್ ಅಷ್ಟೇ ಚೆನ್ನಾಗಿರುತ್ತೆ. ಆ ಸ್ಕಿನ್ ಬಂದು ಈ ನಡುವೆ ಮನೇಲೇ ಇದ್ದರೂ ಕೂಡ ಲೈಟಾಗಿ ಎಲ್ಲೋ ಒಂಥರ ಸ್ಕಿನ್ ಬಂದು ಒಂಥರ ಡ್ಯಾಮೇಜ್ ಆದಂಗೆ ಇರುತ್ತೆ. ನಾವು ಗ್ಯಾಸ್ ಮುಂದೆ ಅಡುಗೆ ಮಾಡೋವಾಗ ಖಂಡಿತವಾಗ್ಲೂ ಅದ್ರ ಹಬೆ ಕೂಡ ತಾಗುತ್ತಲ್ವ, ಅದರಲ್ಲೂ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ತುಂಬಾ white heads, black heads and next simple ಸಿಂಪಲ್ಲಾಗಿಯೇ ಬಂದು ಫೇಸನ್ನು ಗಮನಿಸುವಾಗೆ ಗೊತ್ತಾಗುತ್ತೆ ಬ್ಲ್ಯಾಕ್ ಬ್ಲ್ಯಾಕಾಗಿ ಮಾರ್ಕ್ ಆಗಿತ್ತು. ಹಾಗಾಗಿ ನಾನು ಒಂಚೂರು ಮುಲ್ತಾನಿ ಮಿಟ್ಟಿಯನ್ನು ಅಪ್ಲೈ ಮಾಡಿಕೊಂಡೆ. ಸ್ಕಿನ್ಗೆ ಅಷ್ಟೇ ಕೂಲಿಂಗಾಗಿರುತ್ತೆ ಇದು, ಜಾಸ್ತಿ ಎಫರ್ಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ಜಸ್ಟು ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕೂಲ್ ಆಗಿಬಿಡುತ್ತೆ ಸ್ಕಿನ್ನೆಲ್ಲ. ಆಮೇಲೆ ಚೆನ್ನಾಗಿ ಬೇಗ ಡ್ರೈ ಆಗುತ್ತೆ. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ರೆ ನಿಮಗೆ ಟೈಮ್ ಇದೆ ಅಂದರೆ ಸ್ಕಿನ್ನಲ್ಲಿ ಒಂದು ಒಳ್ಳೆ ಚೇಂಜಸನ್ನು ನೀವು ನೋಡ್ತೀರಾ. ಸೊ ಇದು ಬಂದು ಮುಲ್ತಾನಿ ಮಿಟ್ಟಿ ಅಂತ ಅಂದಾಗ ಇದು ಫುಲ್ಲಾಗಿ ಮಣ್ಣೇ ಅಲ್ವಾ, ಹಾಗಾಗಿ ನಮಗೆ ಫುಲ್ ನ್ಯಾಚುರಲ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನು ನೀವು ಡ್ರೈ ಸ್ಕಿನ್ ಇರೋರು, ಸೆನ್ಸಿಟಿವ್ ಸ್ಕಿನ್ ಅವರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಆ ಲೆವೆಲ್ಗೆ ಗ್ಲೋ ಕೊಡುತ್ತೆ ಇದು, ಅಷ್ಟೇ ಒಳ್ಳೆಯದು ಕೂಡ. ನೀವು ಮಕ್ಳಿಗೆ ಕೂಡ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಮಕ್ಳಿಗೆ ಕೂಡ ಕೈ ಕಾಲಿಗೆಲ್ಲನೂ ಬಳ್ದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಸ್ಬೋದು. ಕೆಲವ್ರಿಗೆ ಬಂದು ಫೇಸ್ ಚೆನ್ನಾಗಿರುತ್ತೆ, ಕತ್ತಿನ ಕೆಳಗಡೆ ಬ್ಲ್ಯಾಕ್ ಇರುತ್ತೆ, ಕತ್ತಿನ ಹಿಂಭಾಗ ಬ್ಲ್ಯಾಕ್ ಇರುತ್ತೆ, ಕೈಗಳೆಲ್ಲ ಬ್ಲ್ಯಾಕ್ ಇರ್ತದೆ. ಅಂಥವ್ರು ಬಂದು ಈ ರೀತಿ ಮುಲ್ತಾನಿ ಮಿಟ್ಟಿಯನ್ನು ಜಸ್ಟ್ ಪ್ಲೈನ್ ವಾಟ್ರಲ್ಲಿ ಕಲಸಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಫ್ರೀ ಇದ್ದೀರಾ, ಇಲ್ಲ ಒಂದು ಹತ್ತು ನಿಮಿಷ ಆದರೂ ಫ್ರೀ ಇದ್ದೀರಾ ಅಂದರೆ ಹಾಕ್ಬಿಟ್ಟು ಜಸ್ಟ್ ಮೈಲ್ಡ್ ಮಸಾಜ್ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಜಸ್ಟ್ ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು. ಫೇಸ್ ಅಂತೂ ಸಿಕ್ಕಾಪಟ್ಟೆ ಗ್ಲೋ ಆಗುತ್ತೆ. ನಾನು ಹೇಳೋ ಅಂಥದ್ದೇನಿಲ್ಲ, ನೀವು ಹಾಕಿ ನೋಡಿ, ಅಷ್ಟೇ ಚೆನ್ನಾಗಿರುತ್ತೆ. ನಾನು ಬಂದು ಒಂದು ಸ್ವಲ್ಪ ಚೆನ್ನಾಗಿ ದಪ್ಪಕ್ಕೇ ಹಾಕ್ಕೊಂಡೆ, ಬೇಗ ಡ್ರೈ ಆಗ್ತಾನೆ ಇತ್ತು ಅಂತ ಹೇಳಿ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟೆ. ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಬಂದು ನಾನು ಫುಲ್ಲಾಗಿ ಅಪ್ಲೈ ಮಾಡಿಬಿಟ್ಟು ತಣ್ಣೀರಲ್ಲೇ ವಾಶ್ ಮಾಡಿದ್ದು. ಕೆಲವ್ರು ಅಂತೀರಾ ನೀವು ಸೋಪ್ ಹಾಕಿರ್ತೀರಾ ಇಲ್ಲ ಮೇ ಮೇಕಪ್ ಏನಾದರೂ ಮಾಡ್ಕೊಂಡಿರ್ತೀರಾ ಅದಕ್ಕೆ ಗ್ಲೋ ಅಂತ. ಆ ರೀತಿ ಎಲ್ಲ ಏನೂ ಇಲ್ಲ ನೋಡಿ, ಚೆನ್ನಾಗಿ ಡ್ರೈ ಆಗೋಯ್ತು. ಮುಟ್ಟಿದ್ರೇ ಪೌಡ್ರು ಪೌಡ್ರು ಥರ ಕೈಗೆ ಅಂಟ್ಕೊಳ್ತಾ ಇದೆ. ಈಗ ನಾನು ಲೈಟ್ ಕೂಡ ಹಾಕದೆ ಜಸ್ಟು ಫೇಸನ್ನು ವಾಶ್ ಮಾಡಿ ತೋರಿಸ್ತೀನಿ. ಬಟ್ ನೋಡೋದಕ್ಕಂತೂ ನನ್ನ ಮಗ ನಗಿತಾ ಇದ್ದ, ಏನು ಹಿಂಗಿದೆ ಅಂದ್ಬಿಟ್ಟು. ಆದರೆ ಇದ್ರ ರಿಸಲ್ಟ್ ಮಾತ್ರ ಹೇಗಿರತ್ತೆ ಅಂದರೆ ಖಂಡಿತವಾಗ್ಲೂ ಹೇಳೋಕ್ಕೆ ಸಾಧ್ಯವಿಲ್ಲ, ಅಂಥ ಒಳ್ಳೆ ರಿಸಲ್ಟು. ನಾನು ಯಾವ ಸೋಪು ಹಾಕಿಲ್ಲ, ಯಾವ ಫೇಸ್ ವಾಶ್ ಹಾಕಿಲ್ಲ, ಯಾಕೆ ಫೇಸ್ಗೆ ಬೇರೆ ಯಾವುದೇ ರೀತಿ ನಾನು ಕೆಮಿಕಲ್ಸ್ ಆ್ಯಡ್ ಮಾಡದೆ ಜಸ್ಟ್ ನೀರಲ್ಲಿ ವಾಶ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫೇಸ್ ಯಾವ ಲೆವೆಲ್ಗಾಗಿತ್ತು ಅಂತಂದರೆ ಅಷ್ಟು ಚೆನ್ನಾಗಿತ್ತು. ಏನೋ ಒಂದು ಎರಡು ದಿವಸದ ಟ್ಯಾನೇ ಒಂದೇ ದಿವ್ಸಕ್ಕೆ ಹೋಗೋ ಹೋದ ಹಾಗಿತ್ತು. ಆಲ್ಮೋಸ್ಟ್ ಬಂದು ನಾನು ಟ್ರಿಪ್ ಹೋಗಿ ಬಂದಮೇಲೆ ಸ್ವಲ್ಪ ಟ್ಯಾನ್ ಆಗಿತ್ತು ಫೇಸು. ಇದನ್ನೇ ಮಾಡಿದೆ ನಾನು ಒಂದು ಎರಡು ಮೂರು ದಿವಸ ಬಿಡದೆ ಇದನ್ನೇ ಮಾಡಿದೆ. ಆದರೆ ಫೇಸ್ ಮಾತ್ರ ಸಿಕ್ಕಾಪಟ್ಟೆ ಗ್ಲೋ ಆಗಿತ್ತು. ನೀವು ನೋಡ್ಬೋದು, ನ್ಯಾಚುರಲ್ ಲೈಟಲ್ಲೇ ತೋರಿಸ್ತಾ ಇದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಲೈಟ್ ಕೂಡ ಹಾಕಿಲ್ಲ, ಕಿಟಕಿ ಬೆಳಕಲ್ಲೇ ನೋಡಿ ತೋರಿಸ್ತಾ ಇದ್ದೀನಿ ಫೇಸ್ ಯಾವ ಲೆವೆಲ್ಗೆ ಇನ್ಸ್ಟೆಂಟಾಗಿ ಗ್ಲೋ ಆಗಿದೆ ಅಂತ. ಇದು ಆಯ್ಲಿ ಸ್ಕಿನ್ ಇರೋರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನಿಮಗೆ ಸ್ಕಿನ್ ಬಂದು ತುಂಬಾ ಆಯ್ಲಿ ಆಯ್ಲಿಯಾಗಿದೆ, ಮೂಗ್ ಮೇಲೆಲ್ಲನೂ ಎಣ್ಣೆ ಎಣ್ಣೆ ಥರ ಆಗುತ್ತೆ ಅಂದರೆ, ವರ್ಕಿಂಗ್ ವಿಮೆನ್ ಆದರೆ ನೀವು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನೈಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಬಿಟ್ಟು ಫೇಸ್ ವಾಶ್ ಮಾಡಿ, ಯಾವುದೇ ಕಾರಣಕ್ಕೂ ಸೋಪ್ ಹಾಕಕ್ಕೆ ಹೋಗಬೇಡಿ. ಮುಲ್ತಾನಿ ಮಿಟ್ಟಿ ಹಾಕಿದ್ಮೇಲೆ ಫೇಸ್ ವಾಶ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಿ, ಯಾವುದೇ ರೀತಿ ಏನೂ ಹಾಕಕ್ಕೆ ಹೋಗಬೇಡಿ, ಜಸ್ಟ್ ಬಿಟ್ಟರೆ ಸಾಕು, ಫೇಸ್ ಆ ಲೆವೆಲ್ ಗ್ಲೋ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಾವು ಮುಲ್ತಾನಿ ಮಿಟ್ಟಿಯಲ್ಲಿ ಫೇಸ್ ವಾಶ್ ಮಾಡಿದ್ಮೇಲೆ ಸೋಪ್ ಹಾಕಬಾರ್ದು ಅಂತಾರೆ, ಯಾಕಂದರೆ ಅದರ ಒಂದು ಪವರ್ ಇನ್ನೂ ಸ್ಕಿನ್ನಲ್ಲಿ ಉಳ್ಕೊಂಡಿರತ್ತೆ. ನಾವು ಚೆನ್ನಾಗಿ ಸೋಪ್ ಹಾಕಿ ಅದನ್ನು ಹೊರಗೆ ತೆಗೆದುಬಿಟ್ರೆ ಅದರದ್ದು ಅಷ್ಟೊಂದು ಮಟ್ಟಿಗೆ ಎಫೆಕ್ಟಿವ್ ಆಗಿರಲ್ಲ. ಹಾಗಾಗಿ ದಿವಸಕ್ಕೆ ಒಂದ್ಸಲಿ ಎರಡು ಸಲ ಕೂಡ ಮಾಡ್ಬೋದು, ಟೈಮ್ ಇದ್ದರೆ ಮಾಡಿ ನೋಡಿ. ನನಗೇನೆ ಖುಷಿ ಆಗ್ತಿತ್ತು, ಇಪ್ಪತ್ತು ನಿಮಿಷ ಬಿಟ್ಟಿದ್ದಕ್ಕೆ ಎಷ್ಟು ಗ್ಲೋ ಬಂದಿದೆ ನೋಡಿ. ಆದರೆ ಯಾವಾಗಲೂ ಅಷ್ಟೇ ಟೆನ್ ಮಿನಿಟ್ಸ್ ಬಿಡ್ತಿದ್ದೆ. ಒಂದು ತ್ರೀ ಟು ಫೈವ್ ಟೈಮ್ಸ್ ಮೇಲೆ ಯೂಸ್ ಮಾಡಿದ್ದೀನಿ ನಾನು ಸ್ಕಿನ್ನು. ಆದರೆ ಟ್ಯಾನಿಂದ ಅಂತೂ ಸಿಕ್ಕಾಪಟ್ಟೆ ಫೇಸ್ ಬಂದು ಅಷ್ಟು ಚೆನ್ನಾಗಿ ನನಗೆ ಆಗಿತ್ತು. ಸಿಕ್ಕಾಪಟ್ಟೆ ಟ್ಯಾನ್ ಆಗಿತ್ತು, ಅದೆಲ್ಲನೂ ಕಡಿಮೆ ಆಯಿತು. ನೀವು ಟ್ರೈ ಮಾಡಿ ನೋಡಿ, ಕಡಿಮೆ ರೇಟ್ಗೆ ನಿಮಗೆ ಸಿಗತ್ತೆ. ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇದು ನಾನು ಧರ್ಮಸ್ಥಳದಲ್ಲಿ ತೊಗೊಂಡಿದ್ದು. ಸೊ ಒಂದೊಳ್ಳೆ ಗ್ಲೋ ಸ್ಕಿನ್ಗೆ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.